Praise God, hallelujah. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರತಿಯೊಬ್ಬೊಬ್ಬರಿಗೆ ಸಮಾಧಾನ, ಆಶೀರ್ವಾದ, ದೇವರ ದಯೆ, ಕೃಪೆ, ಸತ್ಯತೆ ನಿಮ್ಮ ಜೀವಮಾನದಲ್ಲೆಲ್ಲ ಹಿಂಬಾಲಿಸಲಿ. ನಿಮಗೆ ವಿರೋಧವಾಗಿರುವ ಎಲ್ಲ ಸೈತಾನಿಕ ಆಲೋಚನೆಗಳು ದೇವರು ತಾನೇ ಅದು ಕೆಡವಿ ಹಾಕಿ ನೂತನವಾದ ಬಲವನ್ನು, ಶಕ್ತಿ, ಕೃಪೆಯನ್ನು ಕೊಟ್ಟು ಮಹಿಮೆಯಾಗಿ ನಡೆಸಲಂತ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುವವನಾಗಿದ್ದೇನೆ. ಇವತ್ತಿನ ಸಂದೇಶ ರಕ್ಷಣೆ. ಒಳ್ಳೆ ಕುರುಬ aasare ಚಾನಲ್ ನಾವು ಬರ್ತಾ ಇರುವಾಗ ಈ ರಕ್ಷಣೆ ಎನ್ನುವ ಸಂದೇಶ ಅತಿ ಪ್ರಾಮುಖ್ಯವಾದದ್ದು. ಒಬ್ಬ ಮನುಷ್ಯನು ದೇವರ ಕಡೆಗೆ ತಿರುಗಿಕೊಳ್ಳದಿದ್ದರೆ ಅಥವಾ ತನ್ನ ಪಾಪದ ಜೀವಿತ ಬಿಟ್ಟು ನೀತಿವಂತನಾಗದಿದ್ದರೆ ಅವನಿಗೆ ರಕ್ಷಣೆ ಆಗುವುದಿಲ್ಲ. ಆ ನೀತಿವಂತಿಕೆ ನಮ್ಮ ಬಲದಿಂದ, ನಮ್ಮ ಸ್ವಂತ ಶಕ್ತಿಯಿಂದ, ನಮ್ಮ ಯಾವುದೇ ಒಳ್ಳೆಯ ಕಾರ್ಯದಿಂದ ಬರುವುದಿಲ್ಲ. ನಮಗಾಗಿ ಪ್ರಾಣವನ್ನು ಕೊಟ್ಟು ನಮಗಾಗಿ ಯಜ್ಞನಾದಂಥ ಯಜ್ಞದ ಕುರಿ ಆದಾತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಮಾತ್ರ. ಒಂದು ದಿನ ಒಬ್ಬಳು ಸ್ತ್ರೀ ಕಾರಲ್ಲಿ ಹೋಗ್ತಾ ಇರುವಾಗ ಏನಾಯಿತು ಅಂದರೆ, ಅವರ ಕಾರು ರಾತ್ರಿಯಲ್ಲಿ ಹೋಗಬೇಕಾಯಿತು. ಒಂದು ಪ್ರೋಗ್ರಾಮ್ ಮಾಡಿ ಅವ್ರು ಹೋಗ್ತಾ ಇರುವಾಗ ಒಂದು ಕಡೆಯಲ್ಲಿ ಅದು ಪೆಟ್ರೋಲ್ ಖಾಲಿಯಾಗಿ ನಿಂತು ಬಿಟ್ಟು. ಈ ಸಂದರ್ಭದಲ್ಲಿ ಆ ಸ್ತ್ರೀ ಎನ್ನಿಸ್ಕೊಂಡಳು, ಒಬ್ಬಳೇ ಇದ್ದಳು, ಕಾರಲ್ಲಿ ನಾನು ವಿಶ್ರಾಮಿಸ್ಕೊಳ್ತೇನೆ, ಬೆಳಿಗ್ಗೆ ಹೋಗ್ತೇನೆ ಅಂತ. ಈ ಸಮಯದಲ್ಲಿ, ರಾತ್ರಿಯ ಸಮಯದಲ್ಲಿ ಒಬ್ಬರು ಆ ಕಾರಿನ ಹತ್ತಿರ ಬಂದು ಕಿಟಕಿಯನ್ನು ಬಡಿದು ಹೊರಗೆ ಬನ್ನಿರಿ, ಹೊರಗೆ ಬನ್ನಿರಿ ಅಂತ ಹೇಳುವಾಗ ಆ ಸ್ತ್ರೀಗೆ ಹೆದರಿಕೆ ಉಂಟಾಯಿತು. ಯಾಕಪ್ಪ ಈ ರಾತ್ರಿಯ ಸಮಯದಲ್ಲಿ ನಾನು ಒಬ್ಬಳೇ ಇದ್ದಾನೆ, ಇವರು ಹೊರಗೆ ಬನ್ನಿ ಅಂತ ಹೇಳ್ತಾರೆ, ಏನಾದರೂ ಇವನು ಷಡ್ಯಂತ್ರ ಮಾಡಿ ನನ್ನ ಪ್ರಾಣಕ್ಕೂ ನನ್ನ ಶರೀರಕ್ಕೂ ಏನೋ ಆಪತ್ತು ಇದೆ ಅಂತ ಹೇಳಿ ಬಾಗಿಲನ್ನು ತೆರೆಯುವುದೇ ಇಲ್ಲ. ಅವರು ಎಷ್ಟೋ ತಟ್ಟಿದ್ರು. ಇಲ್ಲಿ ಒಂದು ಗಮನ ಮಾಡಿಕೊಳ್ಬೇಕಾದ ವಿಷಯ ಇಷ್ಟೇ, ಆ ಸ್ತ್ರೀಯ ಕಾರು ರೈಲ್ವೆ ಟ್ರ್ಯಾಕಿನ ಮೇಲೆ ನಿಂತುಕೊಂಡಿತ್ತು. ಈ ಸಮಯದಲ್ಲಿ ಆಚೆ ಕಡೆಯಿಂದ ಟ್ರೈನ್ ಬರ್ತಾ ಇರುವುದು ಆ ವ್ಯಕ್ತಿಗೆ ಗೊತ್ತಿರುತ್ತು. ಆದ್ದರಿಂದಲೇ ಅವನು ಅವಳನ್ನು ಪ್ರಾಣ ರಕ್ಷಣೆಗಾಗಿ ಬಾಗಿಲನ್ನು ತಟ್ಟುತ್ತಾ ಇರುವಾಗ ಆ ಸ್ತ್ರೀ ಬಾಗಿಲು ತೆರೆಯುವುದಿಲ್ಲ. ಫೈನಲಿ ಅವನಿಗೆ ಆಪ್ಷನ್ ಇರುವುದಿಲ್ಲ. ಆ ಕಿಟಕಿಯನ್ನು ಒಡೆದು ಅಥವಾ ಗ್ಲಾಸ್ಗಳನ್ನು ಒಡೆದು ಅವಳನ್ನು ಹೊರಗೆ ತಂದು ಆ ಪ್ರಾಣಾಪಾಯದಿಂದ, ಆ ಟ್ರೈನ್ನ ಮುಖಾಂತರವಾಗಿ ಆಗುವಂಥ ಆಕ್ಸಿಡೆಂಟಿಂದ ಅವಳನ್ನು ತಪ್ಪಿಸಿದನು. ದೇವಮಗನೇ, ದೇವಮಗಳೇ, ಇಲ್ಲಿ ತಪ್ಪಿಸಿದ್ದು ಯಾರು? ಆ ವ್ಯಕ್ತಿ. ಇವಳಿಗೆ ಚೂರು ಸ್ವಲ್ಪ ಲೇಟ್ ಆಗಿದ್ರೆ ಅವಳ ಪ್ರಾಣ ರಕ್ಷಣೆ ಆಗ್ತಾ ಇರಲಿಲ್ಲ. ಇವತ್ತು ಅದೇ ರೀತಿಯಾಗಿ ದೇವರು ತಾನೇ ನಮಗೆ ಒಂದು ರಕ್ಷಣೆಯನ್ನು ಕೊಟ್ಟಿದ್ದಾನೆ. ಈ ಬೆಂಕಿಯ ಬಾಯಿಯಿಂದ, ನರಕದಿಂದ, ಸೈತಾನನಿಂದ ತಪ್ಪಿಸಲಿಕ್ಕೆ. ಆ ಬೆಂಕಿಯ ಬಾಯಿ, ನರಕ, ಅದನ್ನು ನಾನು ಹೇಳ್ತೇನೆ. ಒಂದು ಪ್ರಾರ್ಥನೆ ಮಾಡುವ. ಕರ್ತ ನಿನಗೆ ಸ್ತೋತ್ರವಾಗಲಿ. ವಿಶೇಷವಾಗಿ ಇವತ್ತಿನ ಸಂದೇಶವನ್ನು ಆಶೀರ್ವದಿಸು, ಮಹಿಮೆಯಾಗಿ ನಡೆಸು. ಕರ್ತ, ನಿನ್ನ ಚಿತ್ತ, ನಿನ್ನ ಆಲೋಚನೆ, ನಿನ್ನ ರಕ್ಷಣೆ, ನಿನ್ನ ಶುಭ ವರ್ತಮಾನ ಹೌದು ಸ್ವಾಮಿ, ಪವಿತ್ರಾತ್ಮನ ಮುಖಾಂತರವಾಗಿ ಬಲವಾಗಿ ಸಾರುವಂತೆ ನಿನ್ನ ದೂತರನ್ನ ಗಾಳಿಯನ್ನು ಉಪಯೋಗಿಸು. ಯೇಸುವಿನ ನಾಮದಲ್ಲಿ ಜೀವಳ ತಂದೆ, ಆಮೇನ್. Praise God. ಈಗ ಮತ್ತಾಯ ಅಧ್ಯಾಯ 25 ವಾಕ್ಯ 41ರಲ್ಲಿ ಕೇಳಿಕೊಳ್ಳುವ. ಮತ್ತಾಯ ಅಧ್ಯಾಯ 25 ವಾಕ್ಯ 41. ಆಮೇಲೆ ಆತನು ಎಡಗಡೆಯಲ್ಲಿ ಇರುವವರಿಗೆ, ಶಾಪಗ್ರಸ್ತರೇ, ನನ್ನನ್ನು ಬಿಟ್ಟು ಪಿಶಾಚಿಗೂ ಅವನ ದೂತರಿಗೂ ಸಿದ್ಧವಾಗಿರುವ ನಿತ್ಯ ಬೆಂಕಿಯೊಳಗೆ ಹೋಗಿರಿ. ನೋಡ್ರಿ, ನಿತ್ಯ ಬೆಂಕಿ ಅಂದರೆ ನಿತ್ಯ ನರಕ ಅಂತ. ಇದು ಯಾರಿಗೆ? ಇದು ಪಿಶಾಚಿಗೂ ಅಂದರೆ ಸೈತಾನ ಲೂಸಿಫೆರಿಗೂ ಅವನ ದೂತರಿಗೂ ಸಿದ್ಧ ಮಾಡಿದಂಥ ಬೆಂಕಿಯ ಕೆರೆ. ಇದು ರೆವಲ್ಯೂಷನ್ ಚಾಪ್ಟರ್ ಅಥವಾ ಪ್ರಕಟಣೆಯಲ್ಲಿ, ಪವಿತ್ರ ಗ್ರಂಥದಲ್ಲಿ ಹಲವಾರು ಕಡೆಯಲ್ಲಿ ಇದರ ವಿಷಯವಾಗಿ ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ. ಇವತ್ತು ನಾನು ಅರ್ಧ ಗಂಟೆಯ ಪ್ರೋಗ್ರಾಮಲ್ಲಿ ಅದೆಲ್ಲ ವಿವರಿಸಲಿಕ್ಕೆ ಹೋಗುವುದಿಲ್ಲ. ಮೇಲಿನ ವಿಷಯಗಳು ನಿಮ್ಗೆ ಹೇಳ್ತೇನೆ, ನಿಮಗೆ ಅರ್ಥವಾಗುವ ಹಾಗೆ. ಆ ನರಕವು, ಆ ಬೆಂಕಿ ಆತನಿಗೆ, ಯಾರಿಗೆ? ಪಿಶಾಚಿಗೂ ಅಥವಾ ಸೈತಾನನಿಗೂ ಸಿದ್ಧವಾಗಿದೆ. ಆದರೆ ಸೈತಾನ ಏನು ಮಾಡ್ತಾನಂದ್ರೆ ಆದಮ ಹವ್ವಳಿಗೆ ಮೋಸಪಡಿಸಿ ವಂಚಿಸಿ ಅವರಿಗೆ ಪಾಪದಲ್ಲಿ ಬೀಳಿಸ್ತಾನೆ. ಆ ಪಾಪ ಏನು ಮಾಡ್ತದಂದ್ರೆ ದೇವರಿಗೂ ನಮ್ಮ ಮಧ್ಯದಲ್ಲಿ ಕಂದಕವಾಗಿ ನಮ್ಮನ್ನೆಲ್ಲರನ್ನೂ, ಈ ಪ್ರಪಂಚದಲ್ಲಿ ಜೀವಿಸುವ ಎಲ್ಲ ಜನರನ್ನು ನರಕಕ್ಕೆ ಕರೆದುಕೊಂಡು ಹೋಗುವಂತೆ ಮಾಡಿದನು. ಆದರೆ 2020 ವರ್ಷಗಳ ಹಿಂದೆ ಯೇಸು ಸ್ವಾಮಿ ಮನುಷ್ಯ ಕುಮಾರನಾಗಿ ಬಂದು ನಮ್ಮನ್ನು ಸೈತಾನನ ಅಧೀನದಿಂದ ತನ್ನ ಶರೀರ, ತನ್ನ ಪ್ರಾಣವನ್ನು ಕೊಟ್ಟು, ತನ್ನ ಸಂಪೂರ್ಣ ಜೀವಿತವನ್ನು ಕೊಟ್ಟು, ಶಿಲುಬೆಯ ಯಾತನೆಯಲ್ಲಿ, ಶಿಲುಬೆಯ ಮರಣದಲ್ಲಿ ಘೋರವಾಗಿ ಜಡಿಯಲ್ಪಟ್ಟು ಜಜ್ಜಲ್ಪಟ್ಟು ನಮ್ಮನ್ನು ಬಿಡುಗಡೆ ಮಾಡಿದನು. ತುಂಬ ಜನರು ಹೇಳುವಂಥ ವಿಷಯ, ಈ ದೇವರು ಎಂತ ಪೆಟ್ಟು ತಿಂತಾರೆ. ಹಲೋ, ಸ್ವಲ್ಪ ತಿಳಿದುಕೊಂಡು ಮಾತನಾಡಬೇಕು. ಯಾವತ್ತೂ ಕೂಡ ನಾಲಿಗೆ ಹೇಗೆ ಮಾತನಾಡ್ತದೆ ಹಾಗೆ ಬಿಟ್ಟು ಬಿಡಬಾರದು. ನಾಲಿಗೆಯಲ್ಲಿ ಜೀವ ಮರಣ ಇದೆ, ಜಾಗ್ರತೆ ಇರಬೇಕು. ಯಾಕಂದರೆ ಯೇಸು ಸ್ವಾಮಿ ಯಾಕೆ ಪೆಟ್ಟು ತಿಂದನು, ಯೇಸು ಸ್ವಾಮಿ ಯಾಕೆ ಕಷ್ಟಕ್ಕೆ ಅಧೀನನಾದನು ನಿಮಗೂ ಗೊತ್ತಿದೆಯೋ? ಆಕಾಶದಲ್ಲಿ ತನ್ನ ಸಿಂಹಾಸನವನ್ನು ಬಿಟ್ಟು ಇಳಿದು ಬಂದನು. ನನಗಾಗಿ ನಿನಗಾಗಿ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಜೀವಿಸಿದನು. ಯಾಕಂದರೆ ಈ ಜಾಗಕ್ಕೆ ಈಗ ನಾನು ಓದ್ತೇನೆ ನೋಡ್ರಿ. ಆಮೇಲೆ ಆತನು ಯಾರು? ಯೇಸು ಸ್ವಾಮಿ ಎಡಗಡೆಯಲ್ಲಿರುವವರಿಗೆ ಶಾಪಗ್ರಸ್ತರೇ, ನನ್ನನ್ನು ಬಿಟ್ಟು ಪಿಶಾಚಿಗೂ ಆತನ ದೂತನಿಗೂ ಸಿದ್ಧವಾಗಿರುವ ನಿತ್ಯ ಬೆಂಕಿಯೊಳಗೆ ಹೋಗ್ರಿ. ಈ ಬೆಂಕಿಯಿಂದ ತಪ್ಪಿಸುವುದಕ್ಕಾಗಿ ಓ ದೇವರು ತಾನೇ ಮನುಷ್ಯ ಕುಮಾರನಾಗಿ ಇಳಿದು ಬಂದು ನಮ್ಮನ್ನು ಸಂಪೂರ್ಣವಾಗಿ ಬಿಡುಗಡೆ ಕೊಟ್ಟನು. ಬೆಂಕಿ ಇದೆ, ನಿತ್ಯ ನರಕ ಇದೆ, ಅದು ನಮಗಲ್ಲ, ಅದು ಸೈತಾನನಿಗೂ ಆತನ ದೂತರಿಗೂ. ಹಾಗಾದರೆ ಯಾರ್ಯಾರು ಕ್ರಿಸ್ತನನ್ನು ಅಂಗೀಕರಿಸಿ ಆತನ ಮಾರ್ಗದಲ್ಲಿ ನಡೀತಾರೋ ಅವರು ದೇವರ ಮಕ್ಕಳಾಗ್ತಾರೆ, ಅವರು ಅಲ್ಲಿಂದ ತಪ್ಪಿಸಿಕೊಳ್ತಾರೆ. ಹಾಗಾದರೆ ಈ ಶುಭ ಸಮಾಚಾರ ನಿಮಗೆ ಅದನ್ನು ಹೇಳ್ತಾ ಇದ್ದೇನೆ. ಮತ್ತಾಯ 13ನೇ ಅಧ್ಯಾಯದಲ್ಲಿ ವಾಕ್ಯ 43ನೇ ವಚನವನ್ನು ಓದ್ತೇನೆ. ಮತ್ತಾಯ 13:43ನೇ ವಚನ ಓದ್ತೇನೆ. ಆ ನೀತಿವಂತರು ತಮ್ಮ ತಂದೆಯ ರಾಜ್ಯದಲ್ಲಿ ಸೂರ್ಯನಂತೆ ಪ್ರಕಾಶಿಸುವರು, ಕಿವಿಯುಳ್ಳವನು ಕೇಳಲಿ ಅಂದನು. ಕಿವಿಯುಳ್ಳವನು ಕೇಳಲಿ ಅಂದನು. ಎಂಥ ಸ್ಪಷ್ಟವಾದ ಸಂದೇಶ! ಇದರಲ್ಲಿ ನೋ ಡೌಟ್ ಅಟ್ ಆಲ್, ಇದರಲ್ಲಿ ಯಾವ ಸಂದೇಹವೂ ಇಲ್ಲ. ಯಾಕೆ? ನೀತಿವಂತನು ತನ್ನ ತಂದೆಯ ಮನೆಯಲ್ಲಿ. ಹೌದು, ನಾವು ಯಾರನ್ನು ಅಂಗೀಕರಿಸಿದ್ದೇವೆ? ಕರ್ತನನ್ನು ಅಂಗೀಕರಿಸಿದೆ. ಅವು ಯಾರ್ಯಾರು ಯೇಸಪ್ಪನನ್ನು ಅಂಗೀಕರಿಸಿದವರು ಅವರಿಗೆ ದೇವರ ಮಕ್ಕಳಾಗುವ ಹಕ್ಕನ್ನು ಕೊಟ್ಟರು. ದೇವರ ಮಕ್ಕಳು ಅಂದರೆ ಆತನು ನಮಗೆ ತಂದೆಯಾಗಿದ್ದಾನೆ. ಇಲ್ಲಿ ಸ್ಪಷ್ಟವಾಗಿದೆ, ಆಗ ನೀತಿವಂತರು ತಮ್ಮ ತಂದೆಯ ರಾಜ್ಯದಲ್ಲಿ ಸೂರ್ಯನಂತೆ ಪ್ರಕಾಶಿಸುವರು. ಆಮೇನ್. ಆಗ ನೀತಿವಂತರು ತಂದೆಯ ರಾಜ್ಯದಲ್ಲಿ ಸೂರ್ಯನಂತೆ ಪ್ರಕಾಶಿಸುವರು. ಕಿವಿಯುಳ್ಳವರು ಕೇಳಲಿ. ಸೂರ್ಯನಂತೆ. ತಂದೆಯ ರಾಜ್ಯ ಅಂದರೆ ಇಷ್ಟೇ. ಪರಲೋಕ ರಾಜ್ಯದಲ್ಲಿ, ಸ್ವರ್ಗೀಯ ರಾಜ್ಯದಲ್ಲಿ ದೇವರ ಸಂಗಡ, ದೇವರ ಒಟ್ಟಿಗೆ ನಿತ್ಯ ನಿತ್ಯಕ್ಕೂ ಈ ಶರೀರದಲ್ಲ, ಆತ್ಮಿಕ ಶರೀರದಲ್ಲಿ ನಾವು ಜೀವಿಸುವರಾಗಿದ್ದೇವೆ. ಅದಕ್ಕಾಗಿ ಈ ಸಂದೇಶವನ್ನು ನಿಮಗೆ ಹೊತ್ತು ತಂದಿದ್ದೇವೆ. ಒಬ್ಬನು ಯೇಸಪ್ಪನನ್ನು ಅಂಗೀಕರಿಸಿದರೆ ಅವರಿಗೆ ನಿತ್ಯ ಜೀವ ಉಂಟಾಗ್ತದೆ. ಈ ನಿತ್ಯ ಜೀವವು ಸಿಂಪಲ್ ಆಗಿ ಕೊಡಲ್ಪಟ್ಟಿದೆ. ಯಾವುದೇ ದಾನ ಧರ್ಮ ಬೇಡ, ಯಾವುದೇ ಹೋತಿ ಕುರಿ ಅಥವಾ ಹೋತ ಕುರಿ ಕೋಳಿ ಅಥವಾ ಯಾವುದೇ ಪ್ರಾಣಿಗಳ ರಕ್ತ ಬೇಡ, ಯಾವುದೇ ರೀತಿಯಾದ ಹಣ್ಣು ಹಂಪಲುಗಳು ಬೇಡ. ಆದರೆ ನೀನು ನಿನ್ನ ಬಾಯಲ್ಲಿ ಅರಿಕೆ ಮಾಡಿ ಯೇಸುವೇ ದೇವರಂತ ಒಪ್ಪಿಕೊಳ್ಳುವಾಗ ನಿನಗೆ ರಕ್ಷಣೆ ಉಂಟಾಗ್ತದೆ. ಆವಾಗ ನೀನು ಪರಲೋಕ ರಾಜ್ಯದ ದೇವರ ಮಗನಾಗಿ ಮಗಳಾಗಿ ಮಾರ್ಪಡ್ತಿ, ಪರಲೋಕ ದೇವರ ಪರಲೋಕ ರಾಜ್ಯದ ಸಂಸ್ಥಾನದ ನಾಗರಿಕನಾಗ್ತಿ. ನಿನಗೆ ಗ್ರೀನ್ ಕಾರ್ಡ್ ಕೊಡಲ್ಪಡ್ತದೆ. ಅದು ಪರಲೋಕ ರಾಜ್ಯದ ಗ್ರೀನ್ ಕಾರ್ಡ್ ಕೊಡಲ್ಪಡ್ತದೆ. Praise God. ಎಷ್ಟು ಸುಂದರವಾಗಿದೆ ಇಲ್ಲಿ ನೋಡಿ. ಅದಕ್ಕೆ ಈ ಸಂದೇಶದಲ್ಲಿ ಅಪೊಸ್ತಲರ ಕೃತ್ಯದಲ್ಲಿ, ಅಪೊಸ್ತಲರ ಕೃತ್ಯಗಳು, ಅಪೊಸ್ತಲ ಆಕ್ಟ್ ಚಾಪ್ಟರ್ 4 verse 12, 4ರಲ್ಲಿ 12ನೇ ವಚನವನ್ನು ಸುಂದರವಾಗಿ ಓದಿಕೊಳ್ಳುವ. ಎಷ್ಟು ಸುಂದರವಾಗಿದೆ ಅಂದರೆ ಅದು ಬಹಳ ಸುಂದರವಾಗಿದೆ. 4ರಲ್ಲಿ 12ನೇ ವಚನ, ಬರಬೇಕಾದ ರಕ್ಷಣೆಯು ಇನ್ನಾರಲ್ಲಿಯೂ ಸಿಗುವುದಿಲ್ಲ. ಬರಬೇಕಾದ ರಕ್ಷಣೆಯು, ಬರಬೇಕಾದ ಸಾಲ್ವೇಷನ್, ಬರಬೇಕಾದಂಥ ಮುಕ್ತಿ, ಬರಬೇಕಾದಂಥ ಪರಲೋಕ, ಬರಬೇಕಾದಂಥ ಸ್ವರ್ಗೀಯ ರಾಜ್ಯ ಇನ್ಯಾರಲ್ಲಿಯೂ ಸಿಗುವುದಿಲ್ಲ ಅಂತೆ. ಮತ್ತೆ ಯಾರಲ್ಲಿ ಸಿಗ್ತದೆ ಹಾಗಾದರೆ? ಆ ಹೆಸರಿನಿಂದಲೇ ಹೊರತು. ಆ ಹೆಸರಂದ್ರೆ ಯಾರು? ಯೇಸುವಿನ ಹೆಸರಿನಿಂದಲೇ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಿಮಗೆ ರಕ್ಷಣೆಯಾಗುವುದಿಲ್ಲ ಎಂದು ಹೇಳಿದನು. ಈ ವಾಕ್ಯ ಎಷ್ಟು ಸ್ಪಷ್ಟವಾಗಿದೆ. ಅದಕ್ಕಾಗಿ ನಾನು ಕರ್ತನನ್ನು ನಂಬುತ್ತೇನೆ, ಯೇಸುವನ್ನು ನಂಬುತ್ತೇನೆ. ಯಾಕೆ ನಂಬುತ್ತೇನೆ ಅಂದರೆ ಬೇರೆ ಯಾವ ನಾಮದಲ್ಲೂ ರಕ್ಷಣೆ ಇಲ್ಲ, ಬೇರೆ ಯಾವ ನಾಮದಲ್ಲಿ. ಯಾಕಂದರೆ ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಏಕೈಕ ದೇವರು ತನ್ನ ಒಬ್ಬನೇ ಮಗನನ್ನು ಅಥವಾ ದೇವರು ತಾನೇ ಮನುಷ್ಯರಾಗಿ ಭೂಲೋಕಕ್ಕೆ ಬಂದು ಬಿಡುಗಡೆ ಕೊಟ್ಟು ಹೋಗಿದ್ದಾನೆ. ಆ ನಾಮದಲ್ಲಿ ಮಾತ್ರ ರಕ್ಷಣೆ. ಇವತ್ತು ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಬೆಂಕಿಯ ಬಾಯಿಯಿಂದ ಪಿಶಾಚಿಗೂ ಸೈತಾನನಿಗೂ ಆತನ ದೂತರಿಗೂ ಸಿದ್ಧಪಡಿಸಿದ ಬೆಂಕಿಯಿಂದ, ಎರಡನೇ ಮರಣದಿಂದ, ನರಕದಿಂದ, ಬೆಂಕಿಯ ಸರೋವರದಿಂದ, ಸಿಂಹದ ಬಾಯಿಯಿಂದ, ಸೈತಾನನ ಬಾಯಿಯಿಂದ ತಪ್ಪಿಸಿಕೊಳ್ಳ್ರಿ. ಈಗಲೇ ಅವಕಾಶ ಉಂಟು. ನನಗೆ ಗೊತ್ತಿಲ್ಲ, ಯೇಸು ಸ್ವಾಮಿ ಬರುವಂಥ ಸಮಯ ಹತ್ತಿರವಾಗಿದೆ, ಮಧ್ಯಾಕಾಶದಲ್ಲಿ ಬರುವಂಥ ಸಮಯ ಹತ್ತಿರವಾಗಿದೆ, ಸಭೆ ಎತ್ತಲ್ಪಡುವ ಸಮಯ ಹತ್ತಿರವಾಗಿದೆ, ರ್ಯಾಪ್ಚರ್ ಹತ್ತಿರವಾಗಿದೆ. ಖಂಡಿತವಾಗಿ ನಾನು ಹೇಳ್ತಾ ಇದ್ದೇನೆ, ದೇವ ಮಗನೇ, ದೇವ ಮಗಳೇ, ಇದು ಆ ರೈಟ್ ಟೈಮ್, ಇದು ನಿನಗೆ ಸರಿಯಾದ ಸಮಯ, ಇದೇ ಉತ್ತಮವಾದ ಗಳಿಗೆ, ಇದೇ ಕ್ಲಪ್ತವಾದ ಸಮಯ, ಇದು ನಿನಗೆ ಒಳ್ಳೆ ಶುಭದಾಯಕವಾದ ವೇಳೆ. ಒಪ್ಪಿಕೊಳ್ಳುವನ ಜೀವಿತದಲ್ಲಿ ದೊಡ್ಡ ಮಾರ್ಪಾಡಾಗ್ತದೆ. ನಿನ್ನ ನಾಮವು, ನಿನ್ನ ಹೆಸರು ಪರಲೋಕದ ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆಯಲ್ಪಡ್ತದೆ. ಅಷ್ಟೇ ಅಲ್ಲ, ನೀನು ಸ್ವರ್ಗೀಯ ರಾಜ್ಯದ ದೇವರ ಮಗನಾಗಿ ಮಾರ್ಪಡ್ತಿ. ಮುಂದೆ ಹೋಗುವಾಗ ಕೊಲೊಸ್ಸೆ, ಇದು ಸುಮ್ಮನೆ ಆಗಲಿಲ್ಲ. ಮಾರ್ಪಡುವುದಂದರೆ ಹೇಗೆ? ಕೊಲೊಸ್ಸೆದಲ್ಲಿ ನೋಡಿ, ನಾನು ಓದ್ತೇನೆ ಅಧ್ಯಾಯ 2 ವಾಕ್ಯ 14 ಓದಿಕೊಳ್ಳುವ. ಯಾಕಂದರೆ ಯೇಸು ಸ್ವಾಮಿ ಸುಮ್ಮನೆ ನಮಗೆ ಈ ಬಿಡುಗಡೆ ಆಗಲಿಲ್ಲ. ಅದಕ್ಕೆ ನಾನು ಹೇಳುವಂಥದ್ದು, ನಾನು ಆರಾಧಿಸುವ ದೇವರು, ನಾವು ಆರಾಧಿಸುವ ದೇವರು ನನಗೆ ಏನು ಮಾಡಿದ್ದಾನಂತ ನನಗೆ ಗೊತ್ತಿರಬೇಕು. ಸುಮ್ಮನೆ ನಾನು ಆರಾಧಿಸ್ಲಿಕ್ಕೆ ಹಾಕುವುದಿಲ್ಲ. ಅದಕ್ಕೆ ಹೇಳುವುದು, ಸತ್ಯವನ್ನು ತಿಳಿದುಕೊಳ್ಳ್ರಿ, ಸತ್ಯ ನಿಮಗೆ ಬಿಡುಗಡೆ ಮಾಡ್ತದೆ. ತುಂಬ ಜನರಿಗೆ ಗೊತ್ತೇ ಇಲ್ಲ, ಅವರು ಆರಾಧಿಸ್ತಾ ಇರ್ತಾರೆ. ಬೆಳಿಗ್ಗೆ ಎದ್ದು ಆರಾಧಿಸ್ತಾರೆ, ಸಾಯಂಕಾಲ ಮಾಡ್ತಾರೆ, ಧೂಪವನ್ನು ಹಚ್ಚುತ್ತಾರೆ, ಏನೆಲ್ಲ ಮಾಡ್ತಾರೆ. ಅವರಿಗೆ ಎಷ್ಟು ಪ್ರಯತ್ನ ದೇವರನ್ನು ಮೆಚ್ಚಿಸ್ಲಿಕ್ಕೆ ಆಗ್ತದೆ ಅಷ್ಟೆಲ್ಲ ಪ್ರಯತ್ನ ಮಾಡ್ತಾರೆ. ಆದರೆ ಅವರಿಗೆ ಗೊತ್ತಿಲ್ಲ, ನನಗೆ ದೇವರಿಂದ ಏನು ಸಿಗ್ತಾ ಇದೆ, ನನ್ನ ದೇವರಿಂದ ನನಗೆ ಮುಕ್ತಿ ಸಿಕ್ಕಿದೆಯಾ, ನನ್ನ ದೇವರು ನನ್ನ ಬಿಡುಗಡೆ ಮಾಡಿದೆಯಾ, ನನ್ನ ದೇವರು ನನ್ನನ್ನು ಪರಲೋಕಕ್ಕೆ ಕರ್ಕೊಂಡು ಹೋಗ್ತದ, ಹೋದ ಮೇಲೆ ನಾನು ಪರಲೋಕಕ್ಕೆ ಹೋಗ್ಲಿಕ್ಕೆ ಇದರಲ್ಲಿ ಏನಾದರೂ ದಾರಿ ಇದೆಯಾ, ಇದನ್ನೆಲ್ಲ ಹುಡ್ಕಿಕೊಳ್ಳುವುದಿಲ್ಲ. ಹಾಗಾದರೆ ಮಿಸ್ಟೇಕ್ ಯಾರಿದ್ದು?
ದೇವರದ ನಮ್ಮದ, ದೇವರು ನಮಗೆ ಜ್ಞಾನವನ್ನು ಕೊಟ್ಟಿದ್ದಾನೆ. ಆ ಜ್ಞಾನವನ್ನು ಉಪಯೋಗಿಸುವಾಗ ನಮಗೆ ಗೊತ್ತುಂಟು ಏನು ಒಳ್ಳೆಯ ವಸ್ತುಗಳು ಯಾವುದು, ಕೆಟ್ಟ ವಸ್ತುಗಳು ಯಾವುದು ಅಂತ. ನಿಜವಾದದ್ದನ್ನು ನಾವು ಕಂಡುಕೊಳ್ಳಲಿಕ್ಕೆ ಆಗ್ತದೆ. ಯಾವಾಗ ಜ್ಞಾನವನ್ನು ಉಪಯೋಗಿಸ್ರಿ. ಆ ಜ್ಞಾನ ಉಪಯೋಗಿಸುವಂತೆ ಪವಿತ್ರಾತ್ಮನು ನಿಮ್ಮ ಜ್ಞಾನವನ್ನು ತೆರೆಯಲ್ಪಡಲಿ. ಪವಿತ್ರಾತ್ಮನು ನಿಮ್ಮ ಜ್ಞಾನವನ್ನು, ಪವಿತ್ರಾತ್ಮನ ಹತೋಟಿಯಲ್ಲಿ ಬರಲಿ. ಪವಿತ್ರಾತ್ಮನು ಅವರ ಹೃದಯದಲ್ಲಿ ಕಾರ್ಯ ಮಾಡು. ಸತ್ಯವಾದ ಸಂಗತಿಗಳು ಅವರಿಗೆ ಮನದಟ್ಟವಾಗುವಂತೆ ಯೇಸು ಕ್ರಿಸ್ತನ ನಾಮದಲ್ಲಿ ಅವರಿಗೆ ಹಾಕಿ ಜ್ಞಾನವು ತೆರೆಯಲ್ಪಡಲಿ. ಅದು ಪರಲೋಕದ ಜ್ಞಾನವಾಗಿರಲಿ. 1 kg ಅಕ್ಕಿ ತರಬೇಕಾದರೆ ನಾವು ಒಂದು 3-4 ಅಂಗಡಿಗಾದರೂ ಹೋಗ್ತೇವೆ. ಫಸ್ಟು ಪರೀಕ್ಷೆ ಮಾಡ್ತೇವೆ, ಯಾವ ಅಂಗಡಿಯಲ್ಲಿ ಸಿಗ್ತದೆ ಒಳ್ಳೆಯದು ಅಂತ. ನಂತರ ನಾವು ತಕೊಂಡು ಬರ್ತೇವೆ. 1 kg ಅಕ್ಕಿಯಲ್ಲಿ ಸ್ವಲ್ಪ ಸ್ವಲ್ಪ ಕೂಡ ಏನಿದ್ರು ಕಲ್ಲುಗಳು ಇದ್ದರು, ಸ್ವಲ್ಪ ಕೂಡ ಏನಾದರೂ ಕಲಬೆರಕೆ ಇದ್ದರೆ ಆ ಅಂಗಡಿಗೆ ಮತ್ತೊಮ್ಮೆ ನಾವು ಹೋಗುವುದಿಲ್ಲ. ಮತ್ತೆ ಹೋದರೂ ಕೂಡ ಅವರಿಗೆ ಹೇಳ್ತೇವೆ, ಸ್ವಾಮಿ ನಿಮ್ಮ ಅಂಗಡಿಯಿಂದ ನಾವು ಅಕ್ಕಿಯನ್ನು ತಕೊಂಡು ಹೋಗಿದ್ದೇವೆ, ಇದರೊಳಗೆ ಕಲ್ಲುಗಳು, ಇದರಲ್ಲಿ ಕಸ, ಇದರಲ್ಲಿ ನಾವು ಇಷ್ಟು ರೇಟು ಕೊಟ್ಟರು ಕೂಡ ನೀವು ಯಾಕೆ ಹೀಗೆ ಆಗಿದೆ, ಈ ಅಕ್ಕಿ ನಮಗೆ ಬೇಡ, ವಾಪಸ್ ಕೊಡ್ತೀರಿ. ಹಾಗಾದರೆ ನಿಮ್ಮ ಆತ್ಮಿಕ ವಿಷಯವಾಗಿ ಚಿಂತೆ ಇಲ್ಲವೋ? ನಿಮ್ಮ ಶರೀರದ ವಿಷಯವಾಗಿ ಚಿಂತೆ ಇಲ್ಲವೋ? ನೀನು ಮರಣದ ನಂತರ ನೀನು ಎಲ್ಲಿ ಹೋಗ್ತಿ? ನಿದ್ರೆ ಹೋದ ಮೇಲೆ ಎಲ್ಲಿ ಹೋಗ್ತಿ? ಶರೀರ ಬಿಟ್ಟ ಮೇಲೆ ಎಲ್ಲಿ ಹೋಗ್ತಿ ನೀನು? ಇದರ ವಿಷಯದಲ್ಲಿ ನಿನಗೆ ಇನ್ನೂ ಕೂಡ ಅರಿವು ಉಂಟಾಗಲಿಲ್ಲವು, ಅದರ ಜ್ಞಾನಕ್ಕೆ ನೀನು ಬಂದಿಲ್ಲವು. ಹಾಗಾದರೆ ದೇವ ಮಗಳೇ, ದೇವ ಮಗನೇ, this is the right time, start, ಹುಡುಕಲಿಕ್ಕೆ ಶುರು ಮಾಡು. ನನಗೆ ಬಹಳ ಸುಂದರವಾಗಿ ತೋರುವಂಥದ್ದು ಕೋಳಿಯ ವಿಷಯದಲ್ಲಿ. ಆ ಕೋಳಿ ನೋಡಬೇಕು, ಸಣ್ಣ ಮರಿಗಳನ್ನು ಹಿಡಿದುಕೊಂಡು ಹೋಗಿ ಹೋಗಿ ಎಲ್ಲಿ ಎಲ್ಲಿ ಬೇಕಾದರೂ ಅದು ಕೆದಕ್ತದೆ. ನಂತರ ಸಣ್ಣ ಸಣ್ಣ ಹುಳಗಳು, ಅದಕ್ಕೆ ಬೇಕಾದ ಆಹಾರ ಅದಕ್ಕೆ ಸಿಗ್ತದೆ, ಹುಡುಕ್ತದೆ ಅದು. ಹಾಗೆ ಹುಡುಕಬೇಕು, ಹುಡುಕಿ ಕಲಿಬೇಕು. ನನಗೆ ನಿನ್ನ ಆತ್ಮಿಕ ವಿಷಯದಲ್ಲಿ ದೇವ ಮಗಳೇ, ನಮಗೆ 120 ವರ್ಷಗಳು ಅಥವಾ ಈ ಲೋಕದಲ್ಲಿ ಜೀವಿಸುವ ಕಾಲ ಖಾಲಿ ಅಷ್ಟೇ ಅಲ್ಲ, ಅದರ ನಂತರವಾಗಿ ನಮಗೆ ಜೀವಿತ ಇದೆ. ಅದಕ್ಕೆ ನಾವು ಇದನ್ನು ಪುನರುತ್ಥಾನ ಹೊಂದಿದಂಥ ಸಂದೇಶ ಅಂತ ಕೂಡ ಹೇಳ್ಬೋದು. ಆತ್ಮಿಕ ಲೋಕದಲ್ಲಿ ನಾವು ಜೀವಿಸುವ ಸಂದೇಶ ಅಂತ ಹೇಳ್ಬೋದು. ಇದಕ್ಕೆ ಶುಭ ಸಮಾಚಾರ ಅಂತ ಹೇಳ್ಬೋದು. ಅದೇ ಯೇಸು ಸ್ವಾಮಿ ಹೇಳಲು ಬಂದಿತ್ತು. ಅದಕ್ಕೆ ಶಿಷ್ಯರು ಕೇಳ್ತಾ ಇದ್ದಾರೆ ಯೇಸು ಸ್ವಾಮಿಲಿ, ಯೇಸುವೇ ನೀನು ಈ ರಾಜ್ಯವನ್ನು ಯಾವಾಗ ಸ್ಥಾಪಿಸ್ಕೊಳ್ತಿ? ನಾನು ಈ ರಾಜ್ಯ ಇಲ್ಲಿ ಸ್ಥಾಪಿಸಿ ಬರಲಿಲ್ಲ, ನಾನು ಪರಲೋಕ ರಾಜ್ಯವನ್ನು ಇಲ್ಲಿ ತರಲಿಕ್ಕೆ ಬಂದಿದ್ದು. ಪರಲೋಕ ರಾಜ್ಯವನ್ನು ಇಲ್ಲಿ ಸ್ಥಾಪಿಸ್ತಾ ಇದ್ದೇನೆ. ನಮಗೆ ಆವಾಗ ಗೊತ್ತಾಯಿತು ಆತನು ನಿತ್ಯ ನಿತ್ಯ ನಿರಂತರಕ್ಕೂ ರಾಜ್ಯಾದಿ ರಾಜನು, ಕರ್ತಾದಿ ಕರ್ತನು, ಅರಸನು ಹಾಕಿದ್ದಾನೆ. ಆತನ ಹೆಸರೇ ರಾಜ್ಯಾದಿ ರಾಜನು. ಅದಕ್ಕೆ ಈ ಅರಸುಗಳು, ಲೋಕದ ಅರಸುಗಳು ಆಳ್ವಿಕೆ ಮಾಡಲಿ, ನೋ ಪ್ರಾಬ್ಲಮ್, ಅವರಿಗೆ ಅಧೀನರಾಗುವ, ಯಾಕಂದರೆ ದೇವರ ವಾಕ್ಯ ಇದೆ ನಮಗೆ, ಅಧೀನರಾಗಲೇಬೇಕು. ಆದರೆ ಇವರು ಸ್ವಲ್ಪ ಸಮಯದ ಅರಸರು. ಆದರೆ ನಿತ್ಯ ನಿರಂತರಕ್ಕಿರುವ ಅರಸನು, ದೇವಾದಿ ದೇವನು, ಕರ್ತದ ಕರ್ತನು, ನಮ್ಮ ದೇವರು, ಏಕೈಕ ರಕ್ಷಕನು ಯೇಸು ಸ್ವಾಮಿ ಆಗಿದ್ದಾನೆ. ಅದಕ್ಕೆ ಅಲ್ಲಿ ಈ ಒಂದು ವಾಕ್ಯ ಏನು ಹೇಳ್ತಾ ಇದೆ ಅಂದರೆ, ಯೇಸು ಸ್ವಾಮಿ ಇದನ್ನು ನಮಗೆ ಫ್ರೀಯಾಗಿ ಕೊಟ್ಟಿದ್ದಾನೆ. ಆತನು ಜಯಿಸಿದನು, ಶಿಲುಬೆಯಲ್ಲೂ ನಮಗಾಗಿ ಆತನು ಪೆಟ್ಟು ತಿಂದನು. ಇಲ್ಲಿ ನೋಡಿ, ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ ಅಧ್ಯಾಯ 2 ವಾಕ್ಯ 14ರಿಂದ 15. ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ ಅಧ್ಯಾಯ 2 ವಾಕ್ಯ 14ರಿಂದ 15. ಆತನು ನಮ್ಮ ಅಪರಾಧಗಳನ್ನೆಲ್ಲ ಕ್ಷಮಿಸಿ ನಮ್ಮ ಮೇಲೆ ದೋಷಾರೋಪಣೆ ಮಾಡಿದಂತಹ ಆಜ್ಞಾರೂಪವಾಗಿದ್ದಂತಹ ಪತ್ರವನ್ನು ಕೆಡಿಸಿ ಅದನ್ನು ಶಿಲುಬೆಗೆ ಜಡಿದು ಇಲ್ಲದಂತಾಗ ಮಾಡಿದನು. ಆತನು ದೊರೆತನಗಳನ್ನು ಅಧಿಕಾರಗಳನ್ನು ನಿರಾಯುಧನ್ನಾಗಿ ಮಾಡಿ ಜಯವೋತ್ಸವ ಮಾಡುತ್ತಾನೆ ಎಂಬಂತೆ ಶಿಲುಬೆಯ ಮೇಲೆ ಅವುಗಳನ್ನು ಜಯಿಸಲ್ಪಟ್ಟವನಾಗಿ ಮೆರೆಸುತ್ತಾ ತೋರಿಸಿದನು. ಹಾಲೆಲೂಯಾ. ನಮ್ಮ ಮೇಲೆ ದೋಷ ಆರೋಪಣೆ ಪಟ್ಟಿ ಮಾಡಿದಂಥ ನಮ್ಮ ಮೇಲಿರುವ ಪಾಪದ ಪಟ್ಟಿಯನ್ನು ಯೇಸು ಸ್ವಾಮಿ ತನ್ನ ಮೇಲೆ ಹೊತ್ತುಕೊಂಡು, ಸ್ವಾಮಿ ಈ ಪಾತ್ರೆ, ಯೇಸು ಸ್ವಾಮಿಗೆ ಆ ಮರಣಕ್ಕೆ ಹೋಗುವುದಕ್ಕಿಂತ ಮುಂಚೆ ಅವನು ಪ್ರಾರ್ಥನೆ ಮಾಡುವಾಗ ಅವನ ಬೆವರು ಕೂಡ ರಕ್ತವಾಯಿತು ಅಂತೆ. ಯಾಕೆ? ಅವನು ಪಾಪದಲ್ಲಿ ಇದ್ದವನು ಅಲ್ಲವೇ ಅಲ್ಲ. ಆತನಿಗೆ ಪಾಪ ಅಂದರೆ ಗೊತ್ತೇ ಇಲ್ಲ. ಆತನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು. ವಾಕ್ಯ ಹೇಳ್ತಾ ಇದೆ, ನನ್ನಲ್ಲಿ ಪಾಪವಿದ್ದರೆ ತೋರಿಸಿಕೊಡ್ರಿ ಅಂತ ಯೇಸು ಸ್ವಾಮಿ ಯೋಹಾನ 8ರಲ್ಲಿ ಹೇಳುವಂಥ ವಚನ ಅದು. ನನ್ನಲ್ಲಿ ಪಾಪ ಇದ್ದರೆ ತೋರಿಸಿಕೊಡ್ರಿ, ನಾನು ಸತ್ಯ ಹೇಳುವುದಾದರೆ ಯಾಕೆ ನನ್ನ ನಂಬುವುದಿಲ್ಲ ಅಂತ ವಚನ ಕೂಡ ಇದೆ. ದೇವ ಮಕ್ಕಳೇ, ಯೇಸು ಸ್ವಾಮಿ ಒಂದು ಪಾಪ ಕೂಡ ಈ ಲೋಕದಲ್ಲಿ ಮಾಡಲಿಲ್ಲ. ಅದಕ್ಕೆ ಆತನು ನಿಷ್ಕಪಟಿಯು, ನಿಷ್ಕಳಂಕನು, ನಿರ್ದೋಷಿಯು, ಆತನಲ್ಲಿ ಯಾವ ದೋಷ ಇಲ್ಲದವನು. ಆದರೆ ನನಗಾಗಿ, ನಿನಗಾಗಿ, ಈ ಲೋಕದ ಎಲ್ಲ ಜನರಿಗಾಗಿ, ಈ ಲೋಕದಲ್ಲಿ ಜೀವಿಸುವ ಪ್ರತಿಯೊಬ್ಬೊಬ್ಬರಿಗಾಗಿ ಆತನು ಅಪರಾಧಿ ಸ್ಥಾನಿಯಲ್ಲಿ ನಿಂತುಕೊಂಡನು. ಅದಕ್ಕೆ ಅಲ್ಲಿ ಹೇಳ್ತಾನೆ, ಆತನು ನಮ್ಮ ಮೇಲೆ, ಆತನು ನಮ್ಮ ಅಪರಾಧಗಳನ್ನೆಲ್ಲ ಕ್ಷಮಿಸಿ ನಮ್ಮ ಮೇಲೆ ದೋಷ ಆರೋಪಣೆ ಮಾಡಿದಂಥ ಪತ್ರವನ್ನು ಸೈತಾನ ಕೈಯಲ್ಲಿ ಇದ್ದಿತ್ತು. ನೋಡು, ನಿನ್ನ ಮಗ, ನಿನ್ನ ಮಗಳು, ಅದೇ ಲೋಕದ ಜನರು ನೋಡಿ ಈ ಪಾಪ ಮಾಡಿದ್ದಾರೆ, ಇದು ಇವರೆಲ್ಲ ನನ್ನ ದಾಸರು, ನೀನು ಇದನ್ನು ಏನು ಮಾಡಲಿಕ್ಕಾಗೋದಿಲ್ಲ, ಕ್ರಯ ಕೊಟ್ಟು ಇವರನ್ನು ಬಿಡಿಸ್ಕೊಂಡು ಹೋಗು. ಕ್ರಯ ಯಾವುದು ಸ್ವಾಮಿ ಅಂತ ಕೇಳುವಾಗ ಅದಕ್ಕೆ ದೇಹ ಮತ್ತು ರಕ್ತ, ಅದು ನಿಷ್ಕಪಟವಾದದ್ದು, ನಿಷ್ಕಳಂಕವಾದದ್ದು. ಆದಮ ಪಾಪ ಮಾಡಲಿಲ್ಲ ಅಂದರೆ ಹುಟ್ಟುವಾಗ ಪಾಪ ಇರಲಿಲ್ಲ ಅವನಲ್ಲಿ. ಅದೇ ರೀತಿಯ ಆ ಹುಟ್ಟುವಾಗ ಪಾಪ ಇಲ್ಲದಂತಹ ರಕ್ತ ಬೇಕಾಗಿತ್ತು. ನಂತರ ಸೈತಾನ ಕುಯುಕ್ತಿಗೆ ಒಳಪಟ್ಟು ಪಾಪ ಅವನ ಒಳಗಡೆ ಬಂತು. ಆ ಪಾಪ ಇಲ್ಲದಂಥ ಪವಿತ್ರಾತ್ಮನಲ್ಲಿ ಗರ್ಭಧರಿಸಿ ಮರಿಯಮ್ಮನ ಮುಖಾಂತರ ಲೋಕಕ್ಕೆ ಬಂದಂಥ ಏಕೈಕ ರಕ್ಷಕನು ಕರ್ತನು ನಮ್ಮ ಅಪರಾಧಗಳನ್ನು ಆತ ಮೇಲೆ ಹೊತ್ತುಕೊಂಡು ನಮ್ಮ ಮೇಲೆ ಇದ್ದಂಥ ದೋಷಾರೋಪಣೆ ಪಟ್ಟಿಯನ್ನು, ಆಜ್ಞಾರೂಪವಾಗಿದ್ದಂಥ ಪತ್ರವನ್ನು ಕೆಡಿಸಿ, ಎಲ್ಲಿ ಕೆಡಿಸಿದನು? ಶಿಲುಬೆ ಮೇಲೆ ಕೆಡಿಸಿದನು. ಅದನ್ನು ಶಿಲುಬೆಗೆ ಜಡಿದು ಇಲ್ಲದಂತೆ ಮಾಡಿದನು. ಸೈತಾನ ಆವಾಗ ಎಂಥ ಟೆನ್ಷನ್ ಆಗಿರ್ಬೋದು ಗೊತ್ತಿಲ್ಲ ನನಗೆ. ಮುಂದೆ ಹೋಗುವಾಗ ಆತನು ದೊರೆತನಗಳನ್ನು, ಅಂದರೆ ಸೈತಾನ ದೊರೆತನ, ಸೈತಾನನ ಅಧಿಕಾರಗಳನ್ನು ನಿರಾಯುಧವನ್ನಾಗಿ ಮಾಡಿದ್ದಾನೆ. ಇವತ್ತು ಯಾವುದೇ ಮಾಟ ಮಂತ್ರ ಕತ್ತಲೆ ಯಾವುದೇ ಸೈತಾನ ಶಕ್ತಿ ಯೇಸುವಿನ ಮುಂದೆ ನಿಲ್ಲುವುದಿಲ್ಲ, ದೇವರ ಮಕ್ಕಳ ಮುಂದೆ ನಿಲ್ಲುವುದಿಲ್ಲ. ಯಾಕೆ? ಆತನು ನಿರಾಯುಧವನ್ನಾಗಿ ಮಾಡಿದನು. ಅವನ ಕೈಯಲ್ಲಿ ಆಯುಧನೇ ಇಲ್ಲ, ಮತ್ತೆ ಹೋರಾಡುವುದು ಯಾವ ರೀತಿ? ಮುಂದೆ ಹೋಗುವಾಗ ಮಾಡಿ ಜಯೋತ್ಸವ ಮಾಡುತ್ತಾನೋ ಎಂಬಂತೆ ಶಿಲುಬೆಯ ಮೇಲೆ ಅವುಗಳನ್ನು ಜಯಿಸುತ್ತಾ ಜಯಿಸಲ್ಪಟ್ಟವನ್ನಾಗಿ ತೋರಿಸಿದನು. ಅದಕ್ಕಾಗಿ ದೇವ ಮಕ್ಕಳೇ, ಯೇಸು ಶಿಲುಬೆಗೆ ಯಾಕೆ ಹೋಗಿದ್ದಾನಂತ ಹೇಳಿದರೆ ಒಂದೇ ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿನಗಾಗಿ, ನನಗಾಗಿ, ನನ್ನ ಪಾಪಕ್ಕಾಗಿ, ನಿನ್ನ ಪಾಪಕ್ಕಾಗಿ ತಾನೇ ಹೊತ್ತುಕೊಂಡು ಇಲ್ಲದಂತೆ ಮಾಡಿದ್ದನು. ಈಗ ವಾಕ್ಯವೊಂದು ಹೇಳ್ತಾ ಇದ್ದೇನೆ. ಅಲ್ಲಿ ಫಿಲಿಪ್ಪಿ 2:10 ಹೇಳ್ತಾ ಇದೆ, 2:10 ಹೇಳ್ತಾ ಇದೆ. ಇಲ್ಲಿ ನೋಡಿ, ಕರೆಕ್ಟಾಗಿ ಬರೆಯಲ್ಪಟ್ಟಿದೆ. ವಾಕ್ಯಗಳು ಎಷ್ಟು ಸುಂದರವಾಗಿದೆ. ಆದುದರಿಂದ ಸ್ವರ್ಗ, ಮರ್ತ್ಯ, ಪಾತಾಳಗಳಲ್ಲಿರುವವರೆಲ್ಲರೂ ಯೇಸುವಿನ ಹೆಸರಿನಲ್ಲಿ ಅಡ್ಡ ಬಿದ್ದು ಯೇಸು ಕ್ರಿಸ್ತನನ್ನು ಒಡೆಯನೆಂದು ಪ್ರತಿಜ್ಞೆ ಮಾಡಿ ತಂದೆಯಾದ ದೇವರಿಗೆ ಘನವನ್ನು ಸಲ್ಲಿಸುವರು. ಎಂಥ ಸುಂದರವಾಗಿದೆ, ಎಷ್ಟು ಸುಂದರವಾಗಿದೆ. ಎಲ್ಲಿ? ಸ್ವರ್ಗ, ಭೂಲೋಕದಲ್ಲಿಯೂ ಪಾತಾಳ ಲೋಕದಲ್ಲಿ, ಅಂದರೆ ನರಕದಲ್ಲಿ ಒಂದು ನಾಮಕ್ಕೆ ಅಡ್ಡ ಬೀಳ್ತಾರೆ ಎಲ್ಲರೂ. ಒಂದು ದಿನ ನಿಮ್ಗೆ ಗೊತ್ತಾಗ್ತದೆ. ಆ ದಿನದಲ್ಲಿ ಗೊತ್ತಾಗೋದು ಬೇಡ, ಈಗಲೇ ಗೊತ್ತಾಗಲಿ, ಈಗಲೇ ರಕ್ಷಣೆ ಹೊಂದಿ. ಇಲ್ಲದ್ರೆ ಆ ದಿನದಲ್ಲಿ ಗೊತ್ತಾಗಿ ನೀವು ರಕ್ಷಣೆ ಹೊಂದದಿದ್ದರೆ ಎಲ್ಲಿಗೆ ಹೋಗ್ತೀರಾ ನೀವು? ಅದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಅದಕ್ಕೆ ನಾವು ಸಮಯೋಚಿತವಾದ ಆಲೋಚನೆ ಕೊಡುವಾಗ ಅದನ್ನು ಸ್ವೀಕರಿಸಿಕೊಳ್ಬೇಕು. ಸುಬೋಧನೆ ಇದು, ಶುದ್ಧ ಬೋಧನೆ, ಸರಿಯಾದ ಬೋಧನೆ, ನೀತಿಯ ಬೋಧನೆ, ಪರಿಶುದ್ಧವಾದದ್ದು, ನಿನಗೆ ನಿತ್ಯ ನಿತ್ಯ ಜೀವಕ್ಕೆ ಕರ್ಕೊಂಡು ಹೋಗುವಂಥ ಬೋಧನೆ, ನಿನಗೆ ಸಮಾಧಾನವನ್ನು ತರುವಂಥದ್ದು. ಈ ಲೋಕದ ನಿಮಗೊಂದು ಭಯ ಇದೆ, ಎಷ್ಟೋ ಜನರಿಗೊಂದು ಭಯವಿದೆ, ಏನು, ನಾನು ಮರಣ ಹೊಂದಿದ ಮೇಲೆ ಏನಾಗ್ತೇನೆ? ಹಾಂ, ಇದು ಪ್ರಶ್ನೆ ಇದೆಯಾ ನಿನಗೆ? ಒಳ್ಳೆಯ ಪ್ರಶ್ನೆ ಇದು. ದೇವರಿಗೆ ಸ್ತೋತ್ರವಾಗಲಿ. ನನಗೂ ಕೂಡ ಬಂದಿದೆ ನೋಡಿ ಈಗ ಈ ಪ್ರಶ್ನೆ ಇದ್ದರೆ ನಿನಗೆ ಒಂದು ನಾನು ಹೇಳಲಿಕ್ಕೆ ಗುಡ್ ನ್ಯೂಸ್ ಇದೆ. ಈ ಶರೀರ ಮಣ್ಣಿದು. ಯೇಸು ಸ್ವಾಮಿ ತಂದೆ ದೇವರಲ್ಲಿ ಹೇಳಿದರು, ಮಣ್ಣಿನಿಂದ ತೆಗೆಯಲ್ಪಟ್ಟಿದ್ದು ಮಣ್ಣಿಗೆ ಸೇರಲ್ಪಡಬೇಕು. ಒಂದು ಗಾಯನ ಇದೆ ಹೀಗೆ, ಮಣ್ಣಿನಿಂದ ತೆಗೆಯಲ್ಪಟ್ಟೆನು, ಮರಳಿ ಮಣ್ಣಿಗೆ ನಾ ಸೇರುವೆ, ಮಣ್ಣಿನಿಂದ ತೆಗೆಯಲ್ಪಟ್ಟೆನು, ಮರಳಿ ಮಣ್ಣಿಗೆ ನಾ ಸೇರುವೆ, ಮಣ್ಣಾದ ನನ್ನ ಮಹಿಮೆಯಾಗಿಸಲು ನಿನ್ ಮಹಿಮೆಯ ತ್ಯಜಿಸಿದೆ, ಮಣ್ಣಾದ ನನ್ನ ಮಹಿಮೆಯಾಗಿಸಲು ನಿನ್ ಮಹಿಮೆಯ ತ್ಯಜಿಸಿದೆ. ಹೋಸನ್ನ ಹೋಸನ್ನ ಯೆಹೂದ್ಯರ ರಾಜನಿಗೆ, ಹೋಸನ್ನ ಹೋಸನ್ನ ಬರಲಿರುವ ರಾಜನಿಗೆ. ಮಣ್ಣಾದ ನನ್ನನ್ನು, ಮಣ್ಣಿಗೆ ಸೇರುವ ನಮ್ಮನ್ನು ತಾನು ಏನು ಮಾಡಿದ್ದಾನೆ? ಮಹಿಮೆಯಾಗಿಸಲು ತನ್ನ ಮಹಿಮೆಯನ್ನು ತ್ಯಜಿಸಿ ಭೂಲೋಕಕ್ಕೆ ಬಂದನು.
ಇಂಥ ಸೌಭಾಗ್ಯ ಯಾರಿಗುಂಟು? ಅದಕ್ಕೆ ಮರಣಕ್ಕೆ ಭಯಪಡುವವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡೋದಿಷ್ಟೇ, ನೀನು ಮರಣ ಹೊಂದುವುದಿಲ್ಲ. ಈ ಬಾಡಿ ಬಿಟ್ಟು ಹೋಗ್ತದೆ ಅಷ್ಟೇ. ಈ ಬಾಡಿ ಇದು ಮನೆ ಅಷ್ಟೇ, ಇದು ನಮ್ಮ ಆತ್ಮಕ್ಕೆ ಒಂದು ಮನೆ. ನಾವು ನೋಡಿ ನಮಗೊಂದು ಮನೆಯನ್ನು ಕಟ್ಟಿಕೊಳ್ತೇವೆ, ಆ ಮನೆಯಲ್ಲಿ ನಾವು ಇರುವುದರಿಂದ ಆ ಮನೆಗೆ ಒಂದು ಹೆಸರು, ಇಲ್ದಿದ್ರೆ ಆ ಮನೆಯನ್ನು ಬಿಡ್ತೇವೆ ಒಂದಿನ. ಅದೇ ರೀತಿಯಾಗಿ ಈ ಮನೆ, ಶರೀರ ಮನೆ ಬಿಟ್ಟು ಹೋಗುವಾಗ ನಮ್ಮ ಆತ್ಮಿಕ ಶರೀರವು ಹೊರಗಡೆ ಬರ್ತದೆ. ಅದು ನಿತ್ಯ ನಿತ್ಯ ನಿರಂತರಕ್ಕೂ ಜೀವಿಸುವ ಶರೀರ. ಅದನ್ನು ಬಚಾವ್ ಮಾಡುವಂಥ ಸಂದೇಶ ಇದು, ಅದನ್ನು ಉಳಿಸುವಂಥ ಸಂದೇಶ. ಅದನ್ನು ನಿನಗೆ ಈ ಶರೀರದಲ್ಲಿ ಇರುವಾಗಲೇ ಇದನ್ನು ಹೊಂದಿಕೊಳ್ಬೇಕು. ಮರಣ ಹೊಂದಿದ ಮೇಲೆ, ನಿದ್ರೆಗೆ ಹೋದ ಮೇಲೆ ಇನ್ನು ಪೂಜೆ ಪುರಸ್ಕಾರ ದಾನ ಧರ್ಮ ಏನೂ ಮಾಡಿದ್ರು ಅದು ಹೋಗುವುದಿಲ್ಲ. ಅಲ್ಲಿಂದ ಅಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಬರ್ಲಿಕ್ಕೆ ಆಗುವುದಿಲ್ಲ ಅಂತ ದೇವರ ವಚನ ಇದೆ. ಅದಕ್ಕಾಗಿ ಯೇಸುಸ್ವಾಮಿ ಹೆಸರಿಗೆ ಸ್ವರ್ಗ ಮರ್ತ್ಯ ಪಾತಾಳದಲ್ಲಿ ಎಲ್ಲರೂ ಅಡ್ಡ ಬೀಳಲೇಬೇಕು, ಮೊಣಕಾಲು ಊರಲೇಬೇಕು. ಆದರೆ ಈಗಲೇ ಮೊಣಕಾಲು ಊರಿದ್ರೆ ಸ್ವರ್ಗ, ಮತ್ತೆ ಅಲ್ಲಿ ಹೋಗಿ ಮೊಣಕಾಲು ಊರಿದ್ರೆ ನಾನು ಹೇಳುವುದಿಲ್ಲ, ನಿಮ್ಗೆ ಅರ್ಥ ಆಗಿದೆ. ಮುಂದೆ ಹೋಗುವಾಗ ಲೂಕನ ಗ್ರಂಥದಲ್ಲಿ, ಲೂಕ ಇಲ್ಲಿ ನೋಡಿ ಬಹಳ ಸುಂದರವಾಗಿದೆ. ಲೂಕ 15ನೇ ಅಧ್ಯಾಯದಲ್ಲಿ ವಚನ ನಾನು 21ರಿಂದ 17ರಿಂದ ಓದ್ತೇನೆ, 17ರಿಂದ ಓದ್ತೇನೆ. ಲೂಕ, ಆಗ ಅವನಿಗೆ ಬುದ್ಧಿ ಬಂದು ಅವನು, ನನ್ನ ತಂದೆಯ ಬಳಿಯಲ್ಲಿ ಎಷ್ಟೋ ಮಂದಿ ಕೂಲಿ ಆಳುಗಳಿಗೆ ಬೇಕಾದಷ್ಟು ಆಹಾರವದೆ, ನಾನಾದರೂ ಇಲ್ಲಿ ಹಸುವಿನಿಂದ ಸಾಯುತ್ತೇನೆ. ನಾನು ಎದ್ದು ನನ್ನ ತಂದೆಯ ಬಳಿಗೆ ಹೋಗಿ ಅವನಿಗೆ, ಅಪ್ಪಾ, ಪರಲೋಕಕ್ಕೆ ವಿರುದ್ಧವಾಗಿಯೂ ನಿನ್ನ ಮುಂದೆಯೂ ಪಾಪ ಮಾಡಿದ್ದೇನೆ. ಇನ್ನು ನಾನು ನಿನ್ನ ಮಗನೆನಿಸಿಕೊಳ್ಳುವುದಕ್ಕೆ ಯೋಗ್ಯನಲ್ಲ, ನನ್ನನ್ನು ನಿನ್ನ ಕೂಲಿಯಾಳುಗಳಲ್ಲಿ ಒಬ್ಬನಂತೆ ಮಾಡು ಎಂದು ಹೇಳುವೆನು ಅಂದುಕೊಂಡವನು. ಇವನು ದುಂದುಗಾರನ ವೆಚ್ಚ ಮಗನ ಒಂದು ಸಾಮ್ಯ. ಇವನು ದೇವರಿಂದ ಎಲ್ಲ ಆಸ್ತೈಶ್ವರ್ಯಗಳನ್ನು ಹೊಂದಿಕೊಂಡು ಅಥವಾ ತಂದೆಯಿಂದ ಎಲ್ಲವೂ ನಾಶ ಮಾಡಿಕೊಂಡು ಪಾಪದಲ್ಲಿ ಜೀವಿಸಿ ಹಂದಿಗಳ ಊಟ ಮಾಡಬೇಕು. ಹಂದಿ ಅಂದರೆ ಗೊತ್ತಾಯ್ತಾ? ಹಂದಿ ಅಂದರೆ ಸೈತಾನನ್ನು ಸೂಚಿಸ್ತದೆ. ಕೆಲವೊಂದು ಸಲ ಏನಂದರೆ ಆತನು ಅಂದರೆ ಬದಲಾವಣೆಯೇ ಇಲ್ಲ, ಅದರಲ್ಲಿ ಒಂದು ರೂಪಾಂತರ ಇಲ್ಲ, ಯಾವಾಗಲೂ ಅದೇ ಕೊಳಕಿನಲ್ಲೇ ಜೀವಿಸುವುದು, ಕೊಳಕಲ್ಲೇ ಇರುವುದು. ಹಂದಿ ಅಂತಲ್ಲ, ಹಂದಿನ ಪ್ರಾಣಿಗೆಲ್ಲ ಈ ಕೊಳಕುತನದಲ್ಲಿ ಆಯ್ತಾ. ಆವಾಗ ಅವನು ಕೊಳಕಲ್ಲಿ ಇರ್ಕೊಂಡು ಏನಾದರೂ ತಿನ್ನು, ಕೊಳಕಿನಲ್ಲಿ ಒಳ್ಳೆಯದು ಸಿಗುವುದಿಲ್ಲ, ಕೊಳಕಿನಲ್ಲಿ ಆತ್ಮಿಕ ಮನ ಸಿಗುವುದಿಲ್ಲ. ಅಲ್ಲಿರುವುದು ಕೊಳಕೆ, ಅಲ್ಲಿರುವುದು ಕೆಟ್ಟದೆ, ಅಲ್ಲಿರುವುದು ಒಳ್ಳೆಯದಲ್ಲ. ಅದಕ್ಕಾಗಿ ಅವನು ಹೇಳ್ತಾ, ಅಪ್ಪ ನಮ್ಮ ಮನೆಯಲ್ಲಿ ನಿನ್ನ ಮನೆಯಲ್ಲಿ ದೇವದೂತರು ಎಲ್ಲರೂ ಆಳುಗಳು ಎಷ್ಟೋ ಪುಷ್ಟಿ ದಷ್ಟಪುಷ್ಟಿಯಾಗಿ ಒಳ್ಳೆಯದಾಗಿದ್ದಾರೆ, ನಾನು ಕೂಡ. ಆವಾಗ ಅವನಿಗೆ ಮಾನಸಾಂತರವಾಗಿ ದೇವರ ಬಳಿಗೆ ಓಡಿ ಬರುವಾಗ ಅಲ್ಲಿ ಬಹಳ ಒಂದು ಸುಂದರವಾದ ವಾಕ್ಯ ಇದೆ. ಅಲ್ಲಿ ನೋಡಿ 21ನೇ ವಚನ ಓದ್ತೇನೆ. ಅವನಿಗೆ ಅಪ್ಪ, ಪರಲೋಕಕ್ಕೆ ವಿರುದ್ಧವಾಗಿಯೂ ನಿನ್ನ ಮುಂದೆ ಪಾಪ ಮಾಡಿದ್ದೇನೆ, ಇನ್ನು ನಾನು ನಿನ್ನ ಮಗನೆನಿಸಿಕೊಳ್ಳುವುದಕ್ಕೆ ಯೋಗ್ಯನಲ್ಲ ಎಂದು ಹೇಳಲು ತಂದೆಯು ತನ್ನ ಆಳುಗಳಿಗೆ ಶ್ರೇಷ್ಠವಾದ ನಿಲುವಂಗಿಯನ್ನು ಥಟ್ಟನೆ ತಂದು ಅವನಿಗೆ ತೊಡಿಸಿರಿ, ಅವನಿಗೆ ಉಂಗುರವನ್ನು ಇಡಿಸಿರಿ, ಕಾಲಿಗೆ ಜೋಡು ಮೆಡಿಸಿರಿ, ಕೊಬ್ಬಿದ ಕರುವನ್ನು ತಂದು ಕೊಯ್ಯಿರಿ, ಹಬ್ಬ ಮಾಡೋಣ, ಉಲ್ಲಾಸ ಪಡೋಣ. ನನ್ನ ಮಗನು ಸತ್ತವನಾಗಿದ್ದನು, ತಿರುಗಿ ಬದುಕಿ ಬಂದನು, ಪೋಲಿಯ ಹೋಗಿದ್ದನು, ಸಿಕ್ಕಿದನು ಎಂದು ಹೇಳಿದನು. ಬಹಳ ಆಗ ಅವರು ಉಲ್ಲಾಸ ಪಡುವುದಕ್ಕೆ ತೊಡಗಿದರು. ಇಲ್ಲಿ ಬಹಳವಾದ ಸುಂದರವಾದ ಸಮಯ ಇದು. ಇದನ್ನು ವಿವರಿಸಲಿಕ್ಕೆ ಬಹಳ ಹೊತ್ತು ಬೇಕಾದರೆ ಚುಟುಕಾಗಿ ಹೇಳುವುದೇನೆಂದರೆ, ಪಾಪದಲ್ಲಿದ್ದವನು ದೇವರ ಕಡೆಗೆ ಬರುವಾಗ ತಂದೆಯಾದ ದೇವರು ಅವನು ಎಷ್ಟು ಮಲಿನನಾಗಿದ್ದಾನೆ, ಎಷ್ಟು ಕೆಟ್ಟವನಾಗಿದ್ದಾನೆ, ಎಷ್ಟು ಅವನು ಅಂದರೆ ಬಡಕಲಾಗಿದ್ದಾನೆ ನೋಡಲಿಲ್ಲ. ಬಂದು ಅಪ್ಪಿಕೊಂಡು, ಮಗನೇ ಹೇಳಬೇಡ, ಗೊತ್ತಾಯಿತು ನನಗೆ, ಅರ್ಥ ಆಯಿತು, ನೀನು ಬದಲಾಗಿದ್ದಿ. ಆವಾಗ ಇದೇ ರೀತಿಯಾಗಿ ಪರಲೋಕದ ತಂದೆಯು ನಿನಗಾಗಿ ಕೈಗಳನ್ನು ಚಾಚಿಕೊಂಡು ಈಗಲೂ ಕೂಡ ಬಾಗಿಲ ಬಳಿ ನಿಂತುಕೊಂಡು ಬಡಿತಾ ಇದ್ದಾನೆ. ಬಾ ಮಗಳೇ, ಬಾ ಮಗನೇ, ನಿನಗೆ ರಕ್ಷಣೆ ಉಂಟು ನೋಡು. ನಾನು ಹೇಳಿದಿಷ್ಟ ಇದು ಈಗ ಹೇಳುವಂಥದ್ದು. ಈ ಲೋಕದಲ್ಲಿ ಎಷ್ಟೇ ಆಸ್ತಿ ಇರಲಿ ಅದು ಬಿಟ್ಟು ಹೋಗಲೇಬೇಕು. ನಿನಗೆ ಆಶೀರ್ವಾದವಾಗಲಿ, ನಾನು ಬೇಡ ಅಂತ ಹೇಳುವುದಿಲ್ಲ. ಆದರೆ ನಿನ್ನ ಆತ್ಮದ ರಕ್ಷಣೆ ನಿನಗೆ ಉಂಟಾಗಿದೆಯೋ ಇಲ್ಲವೋ ಪರೀಕ್ಷೆ ಮಾಡಿಕೋ. ಯಾಕೆ ನಾನು ಹೇಳ್ತಾ ಇದ್ದೇನೆಂದರೆ, ಆತ್ಮರಕ್ಷಣೆ ಇಲ್ಲದಿದ್ದರೆ ಪರಲೋಕ ಹೋಗ್ಲಿಕ್ಕಾಗುವುದಿಲ್ಲ. ಅದು ಒಬ್ಬನಿಂದಲೂ ಉಂಟಾಗೋದು. ಅದೇ ನಾಮ ಯೇಸುವಿನ ನಾಮ. ಭೂಲೋಕದಲ್ಲಿಯೂ ಕೊಡಲ್ಪಟ್ಟ ಏಕೈಕ ನಾಮ, ಬೇರೆ ಯಾವ ನಾಮದಲ್ಲೂ ರಕ್ಷಣೆ ಇಲ್ಲ. ಅಪೊಸ್ತಲ 4:12 ಹೇಳಿದ ಹಾಗೆ ದೇವರು ನಿನ್ನನ್ನು ಆಶೀರ್ವದಿಸಲಿ. ಈ ಸಂದೇಶ ನಿನಗೆ ಶುಭದಾಯಕವಾಗಿರಲಿ. ಇವತ್ತು ಸಂದೇಶ ಕೇಳಿದ ಹೊಸಬರು ಯಾರಾದರೂ ಇದ್ದರೆ ನಿಮ್ಮ ಜೀವಿತವನ್ನು ಯೇಸು ಕ್ರಿಸ್ತನಿಗಾಗಿ ಒಪ್ಪಿಸಿಕೊಡ್ರಿ. ನಾನು ನಿಮಗಾಗಿ ಪ್ರಾರ್ಥಿಸ್ತೇನೆ. ಬಹಳ ಉತ್ತಮವಾದ ಸಮಯ ಇದು, ಕರೆಕ್ಟಾದ ರೈಟ್ ವೇಳೆ ಒಪ್ಪಿಸಿಕೊಡುವಾಗ ದೇವರು ದೊಡ್ಡ ಕಾರ್ಯ ಮಾಡ್ತಾನೆ. Praise God. ತಂದೆಯೇ, ನಿನಗೆ ಸ್ತೋತ್ರವಾಗಲಿ. ಇವತ್ತು ಒಪ್ಪಿಸಿಕೊಡುವ ಪ್ರತಿಯೊಬ್ಬರಿಗಾಗಿ ನಾನು ಪ್ರಾರ್ಥಿಸ್ತಿದ್ದೀನಿ. ಅವ್ರ ನೆತ್ತಿಯಿಂದ ಅಂಗಾಲ ತನಕ ಯೇಸುವಿನ ರಕ್ತವನ್ನು ಕೇಳ್ಕೊಳ್ತೇನೆ. ಅವರ ಪಾಪಕ್ಕಾಗಿ ನಾನು ಕ್ಷಮಾಪಣೆ ಕೇಳ್ಕೊಳ್ತೇನೆ. ಅಪ್ಪೋ, ಅವರಿಗೆ ಮಾನಸಾಂತರ ಉಂಟಾಗಲಿ. ದೇವರಾತ್ಮನೇ ಅವರ ಹೃದಯದಲ್ಲಿ ಓ ಯೇಸುವೇ ದೇವರು ರಕ್ಷಕ ಒಡೆಯನಂತ ಒಪ್ಪಿಕೊಳ್ಳುವಂತೆ, ಪ್ರತಿಜ್ಞೆ ಮಾಡುವಂತೆ ಅವರಲ್ಲಿ ಮಾನಸಾಂತರ ಪಡಿಸು. ವಿಶೇಷವಾಗಿ ಈ ಸಂದೇಶ ಕೇಳಿದಂಥ ಪ್ರತಿಯೊಬ್ಬೊಬ್ಬರಲ್ಲಿ ಸಂತೋಷ ಉಂಟಾಗಲಿ, ಸಮಾಧಾನ ಉಂಟಾಗಲಿ, ದೈವಿಕವಾದ ಕೃಪೆ ಅವರನ್ನು ಹಿಂಬಾಲಿಸಲಿ, ದೈವಿಕವಾದ ಶಕ್ತಿ ಹಿಂಬಾಲಿಸಲಿ, ಅವರು ಹೋಗುವಂಥ ಜಾಗದಲ್ಲಿ ಶುಭವು ಕೃಪೆ ಹಿಂಬಾಲಿಸಲಿ, ಆರೋಗ್ಯ, ಬಲ, ಜ್ಞಾನ, ಸಮೃದ್ಧಿಯನ್ನು ಕೊಟ್ಟು ನಡೆಸು. ಕಷ್ಟ, ಕಣ್ಣೀರು, ವೇದನೆ, ದುಃಖಗಳನ್ನು ಅವರಿಂದ ಎಲ್ಲವೂ ದೂರವಾಗಿ ಸಮಾಧಾನವು, ಮಹಿಮೆಯು, ಪ್ರಸನ್ನತೆ ಅವರನ್ನು ಆವರಿಸಿಕೊಳ್ಳಲಿ. ಅಷ್ಟೆಲ್ಲ ತಂದೆ, ಈ ಸಂದೇಶವನ್ನು ಆಶೀರ್ವದಿಸು. ಕೇಳುವಂಥ ಪ್ರತಿಯೊಂದು ಕಿವಿಗಳು ಯೇಸುವಿನ ನಾಮಕ್ಕೆ ಅಡ್ಡ ಬೀಳಲಿ. ಪ್ರತಿಯೊಂದು ಕಿವಿಗಳಿಗೆ ಸಮಾಧಾನ, ಸಂತೋಷ, ಪರಲೋಕ ರಾಜ್ಯದ ಸೌಭಾಗ್ಯಗಳು ತೆರೆಯಲ್ಪಡಲಿ. ಘನತೆ, ಪ್ರಭಾವ, ಮಾನ, ಮಹಿಮೆ ನಿನಗೆ ಸಲ್ಲಿಸ್ತೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ ಜೀವಳ ತಂದೆಯೇ, ಆಮೆನ್. Praise God.